ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನ ಹಂಚಿಕೆ ಮಾಡಿದ್ರು ಅವನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ರು ವರದಿ ಬಂದ ಮೇಲೆ ಕ್ರಮ ತಗೋತೀವಿ ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ ನಮಗೆ ಬೇಕಾಗಿರೋ ರಾಜೀನಾಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರ ರಾಜೀನಾಮೆ ರಾಜೀನಾಮೆ ಕೊಡೋದು ಯಾಕೆ ಅವ್ರಿಗೆ ಏನು ಇಶ್ಯೂ ಇಲ್ವಲ್ಲ ಅದಕ್ಕೆ ಈ ಇಶ್ಯೂಗಳ ತಗೊಂಡು ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ವರದಿ ಬಂದ ಮೇಲೆ ಕ್ರಮ ಎಸ್ ಐ ಟಿ ರಚನೆ ಮಾಡಿದ್ದೀವಿ ಮಾಡಿದ ಎಂಕ್ವೈರಿ ಮಾಡ್ತಾ ಇದ್ದಾರೆ ಕೂಡ ರಾಜೀನಾಮೆ ಯಾಕಂದರೆ ಡೆತ್ ನೋಟ್ನಲ್ಲಿ ಅವ್ರ ಹೆಸರು ಹೇಳಿಲ್ಲ ಮಂತ್ರಿಗಳು ಎಂ ಡಿಗೆ ಮೋರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅಂತ ಹೇಳೋದಕ್ಕೆ ರಾಜೀನಾಮೆ ಕೊಡಿಸಿದ್ರು ಏನು ವೇರಸ್ತಿ ಅದನ್ನು ಮತ್ತೆ ಇನ್ನೊಂದು ಕಡೆ ಬ್ಯಾಂಕ್ ಇದರದೆಲ್ಲ ಸಿ ಬಿ ಐನವರು ಮಾಡ್ತಾ ಇ ಇಡಿ ಅವರು ಮಾಡ್ತಾ ಇದಾರೆ ಏನು ವೇರಸ್ತಿ ಕ್ವಶನ್ ಆಫ್ ಫರ್ದರ್ ಇನ್ನೇನು ಮಾಡಬೇಕು ರಾಜೀನಾಮೆ ಕೊಡೋದು ಯಾಕೆ ಈಗಾಗೆ ಅಶೋಕ ರಾಜೀನಾಮೆ ಕೊಡು ಅಂತಂದ್ರೆ ಕೊಟ್ಬಿಡ್ತಾರೆ ಅವರು ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದರೆ ಈಗ ಅವ್ರ ಕಾಲದಲ್ಲಿ ಎಮ್ ಎಲ್ ಎ ಇರುವಾಗ ಅಕ್ರಮ ಸಕ್ರಮ ಮಾಡುವಾಗ ಸರಿಯಾದ ರೀತಿಯ ಮಾಡಿಲ್ಲ ಅಂತ ಕೋರ್ಟ್ ಹೋಗಿ ಬೇಲ್ ತಗೊಂಡಿದ್ದಾರೆ ಅದನ್ನು ಪಾಸ್ ಮಾಡಕ್ಕೆ ಆಗ್ತಾ ಕಂಡಿದ್ದಾರೆ ಅದಕ್ಕೆ ರಾಜೀನಾಮೆ ಕೊಡಿ ಅಂತ ಕೊಡ್ತಾರ ನಮಗಿರೋ ಮಾಹಿತಿ ಇದೆ ಆ ಹಣ ಕಾಂಗ್ರೆಸ್ ಕೈಕಮಾಂಡ್ಗೆ ವರ್ಗಾವಣೆ ಆಗಿದೆ ಅದಕ್ಕಾಗಿ ಇಡೀ ಹಗರಣವನ್ನು ಮುಚ್ಚಾಕೋ ಸಂಚು ನಡೀತಾ ಇದೆ ಅದಕ್ಕಾಗಿಯೇ ಇಡೀ ಹಗರಣವನ್ನು ಮುಚ್ಚಾಕೋ ಸಂಚು ನಡೀತಾ ಇದೆ ಅದು ಇನ್ನೊಂದು ಬೆಂಗ್ ಮೈಸೂರಿನ ಮೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತವರು ಜಿಲ್ಲೆ ಮೈಸೂರು ಅವರ ಮೂಗಿನ ಅಡಿಯಲ್ಲೇನೆ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಭ್ರಷ್ಟಾಚಾರ ಬೆಲೆ ಏರಿಕೆ ಬಿಟ್ಟರೆ ಸರ್ಕಾರ ಏನು ಮಾಡಿದೆ ನಮಗೆ ಬೇಕಾಗಿರೋ ರಾಜೀನಾಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ರಾಜೀನಾಮೆ ಇವತ್ತೇನವರು ಭ್ರಷ್ಟಾಚಾರದಲ್ಲಿದ್ದಾರೆ ಅವ್ರ ರಾಜೀನಾಮೆನ ಕೊಡೋ ಮೂಲಕ ಒಂದು ಪ್ರಾಮಾಣಿಕವಾಗಿ ತನಿಖೆ ಆಗಲಿಕ್ಕೆ ಸಾಧ್ಯವಾಗುತ್ತೆ ಇವತ್ತು ಸಿ ಬಿ ಐ ಇ ಡಿ ಅವರೆಲ್ಲ ತನಿಖೆ ಮಾಡ್ತಿದ್ದಾರೆ ಈ ತನಿಖೆ ಒಂದು ಫಲಕಾರಿಯಾಗಿರ್ಬೇಕು ನ್ಯಾಯ ಸಿಗ್ಬೇಕು ಅಂದ್ರೆ ಸಿದ್ಧರಾಮಯ್ಯನವರ ರಾಜೀನಾಮೆ ಕೊಡ್ಲೇಬೇಕು ಅಂತ